ನೀ ನಿಮ್ ಮನ್ಯಾಗ ನಿಮ್ ಮನ್ಯಾಗ ಬಾಗ್ಲ ಹಾಕೊಂಡ್ ನೀ ಹಾಡ್ಬೇಕು, ನಿನ್ ಯಾರು ಕೇಳಂಗಿಲ್ಲ. ನೀ ಸೋಷಿಯಲ್ ಮೀಡಿಯಾದಾಗ ಯಾಕ್ ಬಿಟ್ಟಿ?
ಜನ ಜನ ಕರ್ಸಿದ್ರ ನನಗ ಕರ್ಸಿದ ನೀನು ಬಂದಿಲ್ಲ, ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನೀನ್ ನನ್ನ ಜೋಡಿ ನೀನು ಹಾಡಿದ್ಯಾ, ಅದೆಲ್ಲಿ ಹೋತ?
ಯಾವ ಕರ್ಸವ ಅವನ? ಆಯ್ತು ಜನ ಯಾವ ಯಾರು?
ನೀ ಹಾಡಿದ್ಲ ಎಲ್ಲಿ ಹೋತದ? ನೀ ಹಾಡಿದ ಹಂಗಂದ್ರ ನಿಮ್ ಮನ್ಯಾಗ ನಿಮ್ ಅಕ್ಕ ತಂಗಿಯರ್ ಇದ್ದಿದ್ದಿಲ್ಲ, ಅವ್ರ ಅವ್ರ ಅಕ್ಕ ತಂಗಿ ಮಂದಿ ಅಕ್ಕ ತಂಗಿಯರ್ ಮೇಲೆ ಯಾಕೆ ಹಾಡಿದ್ಯಾ?
ನಾ ಏನ್ ಹೇಳಿ ಮೊದಲೇ? ಅಲ್ಲೋ, ನೀ ಹಾಡಿದ್ದಲ್ಲ ಹಾಡದು.
ಹೇಳು. ಏ ತಪ್ಪ ಎಲ್ಲಾರು ಮಾಡೋದ ತಪ್ಪ ಮಾತು ಎಲ್ಲಾರು ಮಾಡ್ತಾರ.
ನೀ ಎಂತದ್ ಹಾಡಿ ಅಂತ ನಾ ಅಲ್ಲಿ ತೋರ್ಸಿದೆ.
ನೀ ಹಾಡಿಲ್ಲ, ನೀ ಹಾಡಿಲ್ಲ, ನೀ ಹಾಡಿಲ್ಲ ಅನ್ನಕ ನೀ ಹಾಡಿಲ್ಲ ಅನ್ನ ಹೇಳ.
ನೀ ಎಂತ ನೀ ಎಂತದ್ ಅಲ್ಲ, ನೀ ಎಂತ
ಮಂದಿ ಅಕ್ಕ ತಂಗಿಯರ್ ಮೇಲೆ ಹಾಡಿದ್ಮೇಲೆ ನಿಮ್ಮ ನಿಮ್ಮ ಅಕ್ಕ ತಂಗಿಯರ್ ಬಗ್ಗೆ ವಿಚಾರ ಮಾಡ್ಬೇಕು. ನೀ ನೀ ಹಾಡಿಲ್ಲ, ನೀ ಹಾಡಿಲ್ಲ ತಾನು ಆಯ್ತಪ್ಪ, ನೀ ಹಾಡಿಲ್ಲ ಅನ್ನು ಶಕ್ತಿ ಕುಮಾರಣ್ಣ ನಂದು ತಪ್ಪಾಗೈತಿ.
ಅಲ್ಲ ನೀ ಹ.
ನೀ ಹಾಡಿಲ್ಲ ಅನ್ನು ನನ್ ತಪ್ಪಾಗೈತಿ.
ಯಾರು ಯಾರು
ನೀ ಹಾಡಿಲ್ಲ ನೀ ನೀವ್ ಹಾಡಿಲ್ಲ, ನೀ ಒಟ್ಟ ಜಾನಪದನ ಹಾಡಿಲ್ಲ, ಒಟ್ಟ ಮಂದಿ ಹುಡುಗಿಯರ್ ಮೇಲೆ ರೊಕ್ಕ ಅಂತ ಯಾಕೆ ಸಾಯ್ತಿ, ಹಾಡಿಲ್ಲ ನೀ ಅದ.
ಅಲ್ಲೋ ಅಲ್ಲೋ ನಾ ಹಾಡಿನಿ, ನಾ ಈಗ ಬಿಟ್ಟೆವಲ್ಲ ಅವು.
ಹಾ ಮತ್ತ
ನೀ ನಿಮ್ ಮನ್ಯಾಗ ನಿಮ್ ಮನ್ಯಾಗ ಬಾಗ್ಲ ಹಾಕೊಂಡ್ ನೀ ಹಾಡ್ಬೇಕು, ನಿನ್ ಯಾರು ಕೇಳಂಗಿಲ್ಲ. ನೀ ಸೋಷಿಯಲ್ ಮೀಡಿಯಾದಾಗ ಯಾಕ್ ಬಿಟ್ಟಿ?
ಜನ ಜನ ಕರ್ಸಿದ್ರ ನನಗ ಕರ್ಸಿದ ನೀನು ಬಂದಿಲ್ಲ, ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನೀನ್ ನನ್ನ ಜೋಡಿ ನೀನು ಹಾಡಿದ್ಯಾ, ಅದೆಲ್ಲಿ ಹೋತ?
ಯಾವ ಕರ್ಸವ ಅವನ? ಆಯ್ತು ಜನ ಯಾವ ಯಾರು?
ನೀ ಹಾಡಿದ್ಲ ಎಲ್ಲಿ ಹೋತದ? ನೀ ಹಾಡಿದ ಹಂಗಂದ್ರ ನಿಮ್ ಮನ್ಯಾಗ ನಿಮ್ ಅಕ್ಕ ತಂಗಿಯರ್ ಇದ್ದಿದ್ದಿಲ್ಲ, ಅವ್ರ ಅವ್ರ ಅಕ್ಕ ತಂಗಿ ಮಂದಿ ಅಕ್ಕ ತಂಗಿಯರ್ ಮೇಲೆ ಯಾಕೆ ಹಾಡಿದ್ಯಾ?
ನಾ ಏನ್ ಹೇಳಿ ಮೊದಲೇ? ಅಲ್ಲೋ, ನೀ ಹಾಡಿದ್ದಲ್ಲ ಹಾಡದು.
ಹೇಳು. ಏ ತಪ್ಪ ಎಲ್ಲಾರು ಮಾಡೋದ ತಪ್ಪ ಮಾತು ಎಲ್ಲಾರು ಮಾಡ್ತಾರ.
ನೀ ಎಂತದ್ ಹಾಡಿ ಅಂತ ನಾ ಅಲ್ಲಿ ತೋರ್ಸಿದೆ.
ನೀ ಹಾಡಿಲ್ಲ, ನೀ ಹಾಡಿಲ್ಲ, ನೀ ಹಾಡಿಲ್ಲ ಅನ್ನಕ ನೀ ಹಾಡಿಲ್ಲ ಅನ್ನ ಹೇಳ.
ನೀ ಎಂತ ನೀ ಎಂತದ್ ಅಲ್ಲ, ನೀ ಎಂತ
ಮಂದಿ ಅಕ್ಕ ತಂಗಿಯರ್ ಮೇಲೆ ಹಾಡಿದ್ಮೇಲೆ ನಿಮ್ಮ ನಿಮ್ಮ ಅಕ್ಕ ತಂಗಿಯರ್ ಬಗ್ಗೆ ವಿಚಾರ ಮಾಡ್ಬೇಕು. ನೀ ನೀ ಹಾಡಿಲ್ಲ, ನೀ ಹಾಡಿಲ್ಲ ತಾನು ಆಯ್ತಪ್ಪ, ನೀ ಹಾಡಿಲ್ಲ ಅನ್ನು ಶಕ್ತಿ ಕುಮಾರಣ್ಣ ನಂದು ತಪ್ಪಾಗೈತಿ.
ಅಲ್ಲ ನೀ ಹ.
ನೀ ಹಾಡಿಲ್ಲ ಅನ್ನು ನನ್ ತಪ್ಪಾಗೈತಿ.
ಯಾರು ಯಾರು
ನೀ ಹಾಡಿಲ್ಲ, ನೀ ನೀವ್ ಹಾಡಿಲ್ಲ, ನೀ ಒಟ್ಟ ಜಾನಪದನ ಹಾಡಿಲ್ಲ, ಒಟ್ಟ ಮಂದಿ ಹುಡುಗಿಯರ್ ಮೇಲೆ ರೊಕ್ಕ ಅಂತ ಯಾಕೆ ಸಾಯ್ತಿ, ಹಾಡಿಲ್ಲ ನೀ ಅದ.
ಅಲ್ಲೋ ಅಲ್ಲೋ ನಾ ಹಾಡಿನಿ, ನಾ ಈಗ ಬಿಟ್ಟೆವಲ್ಲ ಅವು.
ಹಾ ಮತ್ತ ಏನ ಶಕ್ತಿ ಕುಮಾರ
ನಮ್ಮನ್ನ ಅವರ ಬೆಳಿತಾರೋ, ಅವರ ನಮಗ ಅನ್ನ ಹಾಕಿದಾರು, ಅವ್ರಿಗೆ ಗೊತ್ತಾಗಲ್ಲ, ಜನರಿಗೆ ಗೊತ್ತಾಗಲ್ಲ. ಅವ್ರ ಏನೇನ ಯಾರ್ಯಾರ ಯಾರ್ಯಾರ ಬಗ್ಗೆ, ಒಳ್ಳೆ ವ್ಯಕ್ತಿಗಳ ಬಗ್ಗೆ ಯಾರ್ಯಾರ ಏನೇನೋ ಮಾತಾಡ್ತಿರ್ತಾರ, ಅದ್ ಜನರಿಗೆ ಗೊತ್ತಿರ್ತೈತಿ.
ಏನಂದ? ಹ್ಮ್ ಇವತ್ತು ಬಿಟ್ಟು ಬಂದ್ರ ನಾ ಇವತ್ತ ಇದೇನ ಈ ಜಾನಪದ ಫೀಲ್ಡ್ ಬ್ಯಾಡತ್ತ, ನಾ ನಾಳೆ ಎತ್ತದ ನಮ್ಮ ಮನ್ಯಾಗ ಎತ್ತ ಹೊಡ್ಕೋತ ಆರಾಮ್ ಇರ್ತಾನ ಹೊಲ್ದಾಗ. ಅದೇನ ಆರಾಮ್ ಸಂಜೆ ಎತ್ತ ಹೊಡಿಯೋದು, ಸಂಜೆಗ್ ಬಂದ ನಾಲ್ಕು ದಿವ್ಸ ತ್ರಾಸ ಹಾಕಿರ್ಬೋದ್ ನನಗ. ನಾ ಏನು ಹುಡ್ತಾ ಇದ್ರಾಗ ಬೆಳ್ದಿಲ್ಲ, ಹೆಂಡಿ ಮಾಡ್ಕೊಂತ ಬಂದನ ಇಲ್ಲಿ. ಹೆಂಡಿ ಹೊಡ್ಕೋತ, ಕಸ ಹೊಡ್ಕೋತ, ಎಲ್ಲಾ ದನಗಳ ಹಾಲ ಡೇರೆ ಹಾಕೋತ ನಾ ರೋಜರ್ ಆಡ್ಯಾಗ ಹುಟ್ಟಿ ಬೆಳ್ದನೋ ಯಪ್ಪ. ಎಲ್ಲಾ ಯಾವ್ದು ಏನ್ ಮಾಡ್ಲಾರ್ದ ನಾವ್ ಬಂದಿಲ್ಲ, ಬಸಣ್ಣು ಬಂದಿಲ್ಲ. ನಾವು ಎಲ್ಲಾ ಬಡ್ರ ಮಕ್ಕಳು, ನಾವು ನಾವೇನ್ ಶ್ರೀಮಂತರ ಮಕ್ಕಳಲ್ಲ.
ಇವತ್ತ ಬಿಟ್ಟು ಹೋದ್ರ ನಿನಗ್ ಹೊಲಮನಿ ಐತಣ, ನನಗ್ ಕುರಿ ಐತಿ, ಆರಾಮ ಜೀವನ ಏನ್ ನಡಿ.
ಹಾ ಹಾ ಅಲ್ಲ, ಅವ ಗಾಂಜಾ ಗಿಡತ್ ಹೆಂಗ ಹೇಳಿದ್ರಿ ನೀವು?
ಹೌದು ನೋಡಪ್ಪ, ಸಮಾಜಕ್ಕೆ ಸಮಾಜಕ್ಕೆ ಮಾರ ಮಾರ ಸಮಾಜಕ್ಕೆ ಮಾರಕವಾಗುವವರು
ಮಂದಿ ನೂರ್ ಹೇಳ್ತಾರ, ಮುಂದ್ ಮಂದಿ ನೂರ್ ಹೇಳ್ತಾರ, ನೀವ್ ಅದನ್ನ ನೀವ್ ನೋಡಿದ್ರಿ ಆ ಒಬ್ಬ ಬಗ್ಗೆ ಹಂಗ ಫಾಲ್ತು ವಿಚಾರಗಳು ಹೇಳುದು ಮಾಡುದು ಅಂತಂದ್ರ ಹೆಂಗ ಅಂದ್ರ ಅವ್ರ ಬಗ್ಗೆ ನೀವು ತಿಳ್ಕೊಂಡ್ ಮಾಡಕ್. ಮಂದಿ ನೂರ್ ಹೇಳ್ತಾರ ಫೋನ್ ಹಚ್ಚಿ. ಈಗ ಇವ್ರು ಜಮಖಂಡ್ ಒಂದ್ ಮರ್ಡರ್ ಮಾಡ್ಯಾನ ಅಂತ ಹೇಳ್ತಾನ, ಅದನ್ನ ವಿಡಿಯೋ ಮಾಡಿ ಇಷ್ಟೊಂದ್ ವೈರಲ್ ಮಾಡ್ಬಿಡ. ಮರ್ಡರ್ ಮಾಡಿದ್ರೆ ನೀವ್ ನೋಡ್ಬೇಕಲ್ಲ ಸರ್.
ಮರ್ಡರ್ ಮಾಡಿದ್ ಗೊತ್ತಾಗ ಗೊತ್ತಾದ್ರೆ ಮಾಡ್ತೀನಿ, ಗೊತ್ತಾಗ್ಲಿಕ್ಕೆ ಹೆಂಗ್ ಮಾಡ್ತೀನಿ?
ಹಾ ಮತ್ತ ಅವ್ನ ಗಾಂಜಾ ಗಿಡ ಅಂತ ಹೇಳಿ ನೀ ಹೆಂಗ ಇದು ಮಾಡಿದಪ್ಪ, ಮಂದಿ ಫೋನ್ ಹಚ್ಚಾರ ಅಂತ
ಈಗ ಅಲ್ಲೋ, ಗಾಂಜಾ ಅಂದ್ರೆ ಏನು?
ಗಾಂಜಾ ಗಿಡ ಅಂದ್ರ ಏನು? ಅದೊಂದ್ ಏನ ಏನ್ ಹೇಳ್ರಿ
ಏ ಗಾಂಜಾ ಗಿಡ ಅಂದ್ರ ಗಾಂಜಾ ಗಾಂಜಾ ಗಿಡನೇ ಅರ್ಥ ಮಾಡ್ಕೋತೇನಿ.
ಅಂದ್ರ ಗಾಂಜಾ ಗಿಡ ಅಂದ್ರ ಒಬ್ಬ ಕೆಟ್ಟ ವ್ಯಕ್ತಿ, ದುಷ್ಟ ದುಷ್ಟ ಇದು ಅಂದಂಗದ.
ತಮ್ಮ ಹೌದು ಹೌದು, ಕೆಟ್ಟ ಮುಂದ್ ಕೆಟ್ಟ ವ್ಯಕ್ತಿ ಆಗ್ತಂತೇಳಿ ನಾ.
ಹಾ ಹಾ ಅವ್ ಕೆಟ್ಟ ವ್ಯಕ್ತಿ. ಈ ಗಾಂಜಾ ಗಿಡ ಗಾಂಜಾ ಗಿಡ ಬೆಳೆಸಿದಂಗ ಗಾಂಜಾ ಗಿಡ ಅಂತಂದ್ರ ಒಬ್ಬರ
ಗಾಂಜಾ ಗಿಡ ಅಂದ್ರೆ ಏನಕ್ಕ ಹೇಳ್ರಿ.
ಗಾಂಜಾ ಗಿಡ ಅಂದ್ರೆ ಅದು ಬೇರೆ, ಇವ್ರು
ಬಗ್ಗೆ ಕೆಟ್ಟದಾಗಿ
ನೋಡು,
ತಿಳ್ಕೊಂಡಿದ್ರು,
ಮಾತಾಡೋದ್ ಬ್ಯಾಡ
ನಾ
ಇವ್ರು ಹೇಳೋದು
ಅಣ್ಣ. ನಾವು
ಇನ್ನಾದ್ರೂ ಎಲ್ಲ ಇನ್ನಾದ್ರೂ
ಬೇರೆ.
ದೇವ್ರ ನೋಡ್ತಾನ ಮ್ಯಾಲ
ಎಲ್ಲ
ನೀ ಹೇಳ.
ಮ್ಯಾಲ ಒಬ್ಬ ದೇವ್ರ ಅದಾನ ನೋಡಾಕ.
ನೀ ನಿಮ್ ಮನ್ಯಾಗ ನಿಮ್ ಮನ್ಯಾಗ ಬಾಗ್ಲ ಹಾಕೊಂಡ್ ನೀ ಹಾಡ್ಬೇಕು, ನಿನ್ ಯಾರು ಕೇಳಂಗಿಲ್ಲ. ನೀ ಸೋಷಿಯಲ್ ಮೀಡಿಯಾದಾಗ ಯಾಕ್ ಬಿಟ್ಟಿ?
ಜನ ಜನ ಕರ್ಸಿದ್ರ ನನಗ ಕರ್ಸಿದ ನೀನು ಬಂದಿದ್ಲ, ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನೀನ್ ನನ್ನ ಜೋಡಿ ನೀನು ಹಾಡಿದ್ಯಾ, ಅದೆಲ್ಲಿ ಹೋತ?
ಯಾವ ಕರ್ಸೋದ ಅವನ? ಆಯ್ತು ಜನ ಯಾವ ಯಾ- ಯಾರು?
ನೀ ಹಾಡಿದ್ಲ ಎಲ್ಲಿ ಹೋತದ? ನೀ ಹಾಡಿದ ಹಂಗಂದ್ರ ನಿಮ್ ಮನ್ಯಾಗ ನಿಮ್ ಅಕ್ಕ ತಂಗಿರ್ ಇದ್ದಿದ್ದಿಲ್ಲ, ಅವ್ರ ಅವ್ರ ಅಕ್ಕ ಮಂದಿ ಅಕ್ಕ ತಂಗಿರ್ ಮೇಲೆ ಯಾಕೆ ಹಾಡಿದ್ಯಾ?
ನಾ ಏನ್ ಹೇಳಿದ್ ಮೊದಲೇ? ಅಲ್ಲೋ, ನೀ ಹಾಡಿದ್ದಲ್ಲ ಹಾಡದು.
ಹೇಳು. ಏ ತಪ್ಪ ಎಲ್ಲಾರು ಮಾಡೋದ ತಪ್ಪ ಮಾತ್ ಎಲ್ಲಾರು ಮಾಡ್ತಾರ.
ನೀ ಎಂತದ್ ಹಾಡಿ ಅಂತ ನಾ ಅಲ್ಲಿ ತೋರ್ಸಿದೆ.
ನೀ ಹಾಡಿಲ್ಲ, ನೀ ಹಾಡಿಲ್ಲ, ನೀ ಹಾಡಿಲ್ಲ ಅನ್ನಕ ನೀ ಹಾಡಿಲ್ಲ ಹೇಳ.
ನೀ ಎಂತ ನೀ ಎಂತದ್ ಅಲ್ಲ, ನೀ ಎಂತ
ಮಂದಿ ಅಕ್ಕ ತಂಗಿರ್ ಮೇಲೆ ಹಾಡಿದ್ಮೇಲೆ ನಿಮ್ಮ ನಿಮ್ಮ ಅಕ್ಕ ತಂಗಿರ್ ಬಗ್ಗೆ ವಿಚಾರ ಮಾಡ್ಬೇಕು. ನೀ ನೀ ಹಾಡಿಲ್ಲ, ನೀ ಹಾಡಿಲ್ಲ ತಾನು ಆಯ್ತಪ್ಪ, ನೀ ಹಾಡಿಲ್ಲ ಅನ್ನು ಶಕ್ತಿ ಕುಮಾರಣ್ಣ ನಂದು ತಪ್ಪಾಗೈತಿ.
ಅಲ್ಲ ನೀ ಹ.
ನೀ ಹಾಡಿಲ್ಲ ಅನ್ನು ನನ್ ತಪ್ಪಾಗೈತಿ.
ಯಾರು ಯಾರು?
ನೀ ಹಾಡಿಲ್ಲ, ನೀ ನೀವ್ ಹಾಡಿಲ್ಲ, ನೀ ಒಟ್ಟ ಜಾನಪದನ ಹಾಡಿಲ್ಲ, ಒಟ್ಟ ಮಂದಿ ಹುಡುಗಿಯರ ಮೇಲೆ ರೊಕ್ಕ ಅಂತ ಯಾಕೆ ಸಾಯ್ತಿ?
ಅಲ್ಲೋ ನಾ-
ಹಾಡಿಲ್ಲ ನೀ ಅದ್ರ.
ಅಲ್ಲೋ, ನಾ ಹಾಡಿನ ನಾ ಈಗ ಬಿಟ್ಟೆವಲ್ಲ ಅವು.
ಹಾ ಮತ್ತ.